ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನ್ಮೇಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮುಖಾಂತರ ನಿಮಗೆ ಒಂದು ಒಳ್ಳೆ ಒಳ್ಳೆ ಗುಡ್ ನ್ಯೂಸ್ನ ನಾನು ನಿಮಗೆ ತಿಳಿಸ್ಕೊಡಕ ಈ ವಿಡಿಯೋನ ಕ್ರಿಯೇಟ್ ಮಾಡ್ತೀನಿ ಸ್ನೇಹಿತರೆ. ನೀವೇನಾದರೂ ನಿಮ್ಮ E P F U N ಒಳಗಡೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ದೇ ಕೆಲವೊಂದು ಪರಿಸ್ಥಿತಿಗಳನ್ನ ಎದುರಿಸ್ತಿರ್ಬೋದು ಸ್ನೇಹಿತರೆ. ಓಕೆ, ನೀವು ಏನಾದರೂ ಆಧಾರ್ ಕಾರ್ಡ್ನ E P F U N ಒಳಗಡೆ update ಮಾಡಿಲ್ಲ ಅಂತ ಸಂದರ್ಭದಲ್ಲಿ ಏನಿದೆಲ್ಲ ಸ್ನೇಹಿತರೆ, ನೀವು ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಿರ್ಬೋದು. ಇದು ಆಧಾರ್ ಕಾರ್ಡ್ ಕೆ ವೈ ಸಿಗೆ ಅಂದ್ರೆ ಇ ಪಿ ಎಫ್ ಒಳಗಡೆನ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆಗಳನ್ನ ಎದುರಿಸ್ತಿರುವ ಕಾರ್ಮಿಕರಿಗೆ ಮಾತ್ರ ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಈ ಹಿಂದೆ ನೀವು ಏನಾದರೂ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದು ಅಂದ್ರೆ ಯು ಎನ್ ಪೋರ್ಟಲ್ ಪೋರ್ಟಲ್ ಒಳಗಡೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದು ಕೆಲವೊಂದು ಸಾಂದರ್ಭಿಕ ಸಮಸ್ಯೆಗಳಿಗಾಗಿ ನಿಮಗೆ ನೇಮ್ಗೆ ಸಂಬಂಧಿಸಿದಂತೆ ಸ್ಪೆಲ್ಲಿಂಗ್ಸ್ ಚೇಂಜಸ್ ಮಾಡಿಸಿರೋದಾಗಿರ್ಬೋದು, ಮತ್ತೆ ಇಲ್ಲ ಡೇಟಾ ಚೇಂಜಸ್ ಮಾಡಿಸಿರುವಂಥ ಸದಸ್ಯರು ಏನಿದ್ರಲ್ಲ ಸ್ನೇಹಿತರೆ, ಅವರು ಡೈರೆಕ್ಟ್ ಆಗಿ ಯು ಎನ್ ಪೋರ್ಟಲ್ ಒಳಗಡೆ ಹೋಗಿ ನಾವು ರಿಕ್ವೆಸ್ಟ್ ಅಂದ್ರೆ ನಮ್ಮ ನೇಮ್ ಆದಿತ್ತು ಡೇಟ್ ಆಫ್ ಬರ್ತ್ಗೆ ಸಂಬಂಧಿಸಿದಂತೆ ಕರಪ್ಷನ್ಗಳನ್ನ ಮಾಡಿಕೊಳ್ಳೋಕೆ ಅವಕಾಶ ಇದೆ ಸ್ನೇಹಿತರೆ. ಓಕೆ, ಆ ಅವಕಾಶನೇ ಈ ರೀಸೆಂಟ್ ಆಗಿ ಇ ಪಿ ಎಫ್ ಆಫೀಸ್ ಕಲ್ಪಿಸಿದೆ. ಈ ಹಿಂದೆ ಕೂಡ ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಕೂಡ ನಾನು ನಿಮಗೆ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಏನ್ ತಿಳಿಸ್ತೀನಿ ಅಂದ್ರೆ ಸ್ನೇಹಿತರೆ, ಆಧಾರ್ ಕಾರ್ಡೇ ಲಿಂಕ್ ಆಗಿಲ್ಲ ಸ್ನೇಹಿತರೆ. ಓಕೆ, ನಿಮ್ಮ ಸಂಬಂಧಪಟ್ಟ ನಿಮ್ಮ ಯು ಎನ್ ನಂಬರ್ಗೆ ಸಂಬಂಧಪಟ್ಟಂತೆ ನಿಮ್ಮ ಯು ಎನ್ ಪೋರ್ಟಲ್ ಒಳಗಡೆ ಓಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಲಾರ್ದಂತ ಸಂದರ್ಭದಲ್ಲಿ ಏನ್ ಪ್ರೊಸೆಸ್ ಚೇಂಜ್ ಇತ್ತಲ್ಲ ಸ್ನೇಹಿತರೆ, ನಾವು ಕ್ಲಾರಿಫಿಕೇಶನ್ ಲೆಟರ್ ಮೂಲಕ ಓಕೆ ನಮ್ಮ ಉದ್ಯೋಗದಾತ ದೃಢೀಕ ಉದ್ಯೋಗದಾತರಿಂದ ದೃಢೀಕರಿಸಿದ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ಗಳನ್ನ ಇ ಪಿ ಎಫ್ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸಿದಂತ ಸಂದರ್ಭದಲ್ಲಿ ಮಾತ್ರ ನಮ್ಮ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟ ಎನ್ ಐ ಎಂ ಕರಪ್ಷನ್ ಅದು ಚೇಂಜ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದೆಲ್ಲ ಪೇಪರ್ಲೆಸ್ ಆಗಿದೆ ಸ್ನೇಹಿತರೆ. ಓಕೆ, ಈಗ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದಂತೆ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಒಳ್ಳೆ ಅಪ್ಡೇಟ್ ನ ಲಾಂಚ್ ಮಾಡಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ ಏನಾದ್ರು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕನ್ನಡಿಗ ಕಾರ್ಮಿಕರಿಗೋಸ್ಕರ ಓಕೆ ನಾನು ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ. ಯಾಕಂದ್ರೆ ಇ ಪಿ ಎಫ್ಗೆ ಸಂಬಂಧಿಸಿದ ಬಹಳಷ್ಟು ಸಮಸ್ಯೆಗಳನ್ನ ಓಕೆ ಇ ಪಿ ಎಫ್ಗೆ ಸಂಬಂಧಿಸಿದ ಬಹಳಷ್ಟು ಸಮಸ್ಯೆಗಳನ್ನ ನಮ್ಮ ಕಾರ್ಯ ಕಾರ್ಮಿಕರು ಎದುರಿಸ್ತಿದ್ದಾರೆ ಅನ್ನೋ ಉದ್ದೇಶದಿಂದ ನಾನು ನನ್ನ ಈ ವಿಡಿಯೋದ ಮುಖಾಂತರ ಅವರಿಗೆ ಸ್ವಲ್ಪ ಆದ್ರೂ ಅರ್ಥ ಮಾಡಿಸೋಣ, ಮತ್ತೆ ಅವರಿಗೆ ಸ್ವಲ್ಪ ಆದ್ರೂ ನನ್ನ ಕಡೆಯಿಂದ ಆದಂತ ಕೆಲವೊಂದು ಸಹಾಯಗಳನ್ನ ಮಾಡೋಣ ಉದ್ದೇಶದಿಂದ ನಾನು ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ನಾನು ಈ ಚಾನಲ್ನಲ್ಲಿ ಇ ಪಿ ಎಫ್ಗೆ ಸಂಬಂಧಿಸಿದ ವಿಡಿಯೋಗಳನ್ನ ಮಾತ್ರ ನಾನು ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಇ ಪಿ ಎಫ್ಗೆ ಸಂಬಂಧಿಸಿದ ವಿಡಿಯೋಗಳನ್ನ ಅಪ್ಡೇಟ್ ಮಾಡುವಂತ ಸಂದರ್ಭ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಇ ಪಿ ಎಫ್ಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಗಳನ್ನ ಈ ಚಾನಲ್ ಮುಖಾಂತರ ನೀವು ಕನ್ನಡದಲ್ಲಿ ತಿಳ್ಕೊಬೋದು ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಬಂದಿರತಕ್ಕಂಥ ಒಂದು ಹೊಸ ಅಪ್ಡೇಟ್ ಬಗ್ಗೆ ನಾನು ನಿಮಗೆ ಈ ಲೈವ್ ವಿಡಿಯೋದ ಮುಖಾಂತರ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಓಕೆ, ಒಂದು ಐದು ನಿಮಿಷ ವಿಡಿಯೋ ಇರುತ್ತೆ, ದಯವಿಟ್ಟು ನೀವು ಆರಾಮಾಗಿ ನನ್ನ ವಿಡಿಯೋನ ಕೇಳಿದೆ ಅಂತ ಸಂದರ್ಭದಲ್ಲಾದ್ರೆ ನಿಮಗೆ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ನಾನು ಇವಾಗ ಎಂಪ್ಲಾಯರ್ ಪೋರ್ಟಲ್ನ ಓಪನ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ನಿಮಗೆ ಲೈವ್ ವಿಡಿಯೋ ಮುಖಾಂತರ ತೋರಿಸೋ ಉದ್ದೇಶದಿಂದ ನಾನು ಏನು ಮಾಡಿದ್ದೀನಿ ಸ್ನೇಹಿತರೆ, ಎಂಪ್ಲಾಯರ್ ಪೋರ್ಟಲ್ ಏನಿದೆಯಲ್ಲ ಸ್ನೇಹಿತರೆ, ಈ ಎಂಪ್ಲಾಯರ್ ಪೋರ್ಟಲ್ನ ನಾನಿಲ್ಲಿ ಓಪನ್ ಮಾಡಿ, ಓಕೆ, ಎಂಪ್ಲಾಯರ್ ಪೋರ್ಟಲ್ನ ನಾನು ಓಪನ್ ಮಾಡಿ ಲೈವ್ ಆಗಿ, ಓಕೆ, ಲೈವ್ ಆಗಿ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ನಾನು ಎಂಪ್ಲಾಯರ್ ಪೋರ್ಟಲ್ ಮುಖಾಂತರ ಅಂದ್ರೆ ನೀವು ಈಗ ಎಚ್ ಆರ್ ಡಿಪಾರ್ಟ್ಮೆಂಟ್ ಏನಂತ ಕರಿತೀರಲ್ಲ, ಎಚ್ ಆರ್ ಡಿಪಾರ್ಟ್ಮೆಂಟ್ ಆಪರೇಟಿಂಗ್ ಮಾಡ್ತಾ ಮಾಡುವಂತ ಒಂದು ಎಂಪ್ಲಾಯರ್ ಪೋರ್ಟಲ್, ಓಕೆ, ಅದನ್ನ ಓಪನ್ ಮಾಡಿ ಆ ಹೊಸ ಅಪ್ಡೇಟ್ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ಹಿಂದೆ ನಮ್ಮ ಎಂಪ್ಲಾಯ್ ಅಂದ್ರೆ ಎಂಪ್ಲಾಯ್ ಪೋರ್ಟಲ್ ಮುಖಾಂತರ ನಾವು ಅಪ್ಡೇಟ್ನ ಯಾವ ತರ ನಾವು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಿರ್ಬೋದು. ನೋಡಿ, ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ ನೋಡಿ. ಈ ತರದಂತ ಲಾಗಿನ್ ಆಗಿ ಲಾಗಿನ್ ಆದಂತ ಸಂದರ್ಭದಲ್ಲಿ ನಾವು ಚೇಂಜ್ ರಿಕ್ವೆಸ್ಟ್ನ ನಾವು ಈ ತರ ಆದಂತ ಸಬ್ಮಿಟ್ ಮಾಡ್ಬೋದಿತ್ತು. ಇವಾಗ ನಾವು ಎಂಪ್ಲಾಯರ್ ಪೋರ್ಟಲ್ ಮುಖಾಂತರಕ್ಕೆ Aadhaar card K Y C ಏನೋ ಅಪ್ಡೇಟ್ ಆಗಿಲ್ಲ ನೋಡಿ, ಇಲ್ಲಿ ಈ ತರ ಎರರ್ ಬಂದಂತ ಸಂದರ್ಭದಲ್ಲಿ ನಾವು ಯಾವ ತರ ನಮ್ಮ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ಚೇಂಜ್ ಮಾಡಬಹುದು ಎಂಬ ಅಪ್ಡೇಟ್ನ ಈ ನೀವು ನ್ಯೂ ಅಪ್ಡೇಟ್ನ E P F office launch ಮಾಡಿದ ಸ್ನೇಹಿತರೆ, ಆ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ E P F okay E P F home page ಒಳಗೆ ನಾನು ಲಾಗಿನ್ ಆಗಿದ್ದೀನಿ ಸ್ನೇಹಿತರೆ. ಓಕೆ, ಅದು ಇಲ್ಲಿ ಲಾಗಿನ್ ಆದ ತಕ್ಷಣ ನೋಡಿ ಸ್ನೇಹಿತರೆ, ಇಲ್ಲಿ ಮೆಂಬರ್ ಅಂತ ಏನಿದೆಯಲ್ಲ, ಓಕೆ, ಇಲ್ಲಿ ಮೆಂಬರ್ ಅಂತ ಏನಿದೆಯಲ್ಲ, ನಾನು ಮೆಂಬರ್ ಮೇಲೆ ಇವಾಗ ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಮೆಂಬರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ ನೋಡಿ, ಇಲ್ಲಿ ನ್ಯೂ ತ್ರೀ ಆಪ್ಷನ್ಸ್ಗಳು ನಮಗೆ ಶೋ ಆಗ್ತಿದಾವೆ ಸ್ನೇಹಿತರೆ. ಓಕೆ, ಇದು ಎಂಪ್ಲಾಯರ್ ಪೋರ್ಟಲ್ ಒಳಗಡೆ ನಾನು ಪದೇ ಪದೇ ಹೇಳ್ತಿದ್ದೀನಿ, ಎಂಪ್ಲಾಯರ್ ಪೋರ್ಟಲ್ ಅಂದ್ರೆ ನಮ್ಮ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟಂತೆ. ಓಕೆ, ನಾವು ನಮ್ಮ ಎಂಪ್ಲಾಯರ್ ಮುಖಾಂತರ ನಾವು ಇವಾಗ ನಾವು ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಸಬ್ಮಿಟ್ ಮಾಡಬಹುದು ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ approval, okay, approval request joint declaration changes request. Okay, ನೋಡಿ ನಾವು ಎಂಪ್ಲಾಯರ್ ಪೋರ್ಟಲ್ ಮುಖಾಂತರ ನಾವು ಜಾಯಿಂಟ್ ಡಿಕ್ಲರೇಷನ್ ಯಾವ ತರ ಚೇಂಜಸ್ ಮಾಡಬಹುದು ಎಂಬ ಸಂಪೂರ್ಣ ಮಾಹಿತಿ ಕೂಡ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಓಕೆ, ಇದ್ರ ಕೆಳಗಡೆ ಮೇನ್ ಟಾಪಿಕ್ ಏನಂದ್ರೆ ಸ್ನೇಹಿತರೆ, ಜಾಯಿಂಟ್ ಡಿಕ್ಲರೇಷನ್ ಫಿಲ್ಲಿಂಗ್. ಓಕೆ, ನೋಡಿ ಸ್ನೇಹಿತರೆ, ಈ ಹಿಂದೆ ಏನಾಗ್ತಿತ್ತಪ್ಪ ಅಂದ್ರೆ ನಾವು ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ನ ನಮ್ಮ ಎಂಪ್ಲಾಯರ್ ಮುಖಾಂತರ ಹಾರ್ಡ್ ಕಾಪಿಗಳನ್ನ ಸೈನ್ ಮಾಡಿಸ್ಕೊಂಡು ಹೋಗಿ ಇ ಪಿ ಎಫ್ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸಬೇಕಾದಂತ ಅನಿವಾರ್ಯತೆ ನಮಗಿತ್ತು ಸ್ನೇಹಿತರೆ. ಅವಾಗ ಏನ್ ಮಾಡ್ಬೇಕಾಗ್ತಿತ್ತು, ಅವ್ರ ಕಡೆಯಿಂದ clarification letter, joint declaration form ತಗೊಂಡು ನಾವು ಇ ಪಿ ಎಫ್ ಆಫೀಸ್ಗೆ ಹೋಗ್ಬೇಕಾಗ್ತಿತ್ತು ಸ್ನೇಹಿತರೆ. ಇವಾಗ ಆ ಸ ಆ ತರ ಆದಂತ ಸಿಚುವೇಶನ್ ಎಲ್ಲ ಸ್ನೇಹಿತರೆ ಎಲ್ಲ ಬದಲಾಗಿದೆ. ಓಕೆ, ಎಲ್ಲ ಪೇಪರ್ ಲೆಸ್ ಆದಂತ ಅಪ್ಡೇಟ್ಗಳನ್ನ ಇ ಪಿ ಎಫ್ ಆಫೀಸ್ ನಮಗೆ ಕಲಿಸ್ಕೊಡ್ತಿದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ಜಾಯಿಂಟ್ ಡಿಕ್ಲರೇಷನ್ ಫಿಲ್ಲಿಂಗ್ ಅಂತ ಏನ್ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಈ ತರದಂತ ಒಂದು ನ್ಯೂ ಅಪ್ಡೇಟ್ ನ ಇವತ್ತು ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಏನಿದೆಯಲ್ಲ ಸ್ನೇಹಿತರೆ ಲಾಂಚ್ ಮಾಡಿದೆ ಸ್ನೇಹಿತರೆ. ಓಕೆ, ನಮ್ಮ ನಿಮ್ಗೆ ಏನಾದ್ರೂ ಇ ಪಿ ಎಫ್ ಅಲ್ಲಿ ಆಧಾರ್ ಕೆ ವೈ ಸಿ ಆಗಿಲ್ಲ ಅಂದ್ರೆ ನೀವು ಎಂಪ್ಲಾಯರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸರ್ ಈ ತರ ಆದಂತ ಬದಲಾವಣೆಯನ್ನ ಮಾಡಬೇಕು, ದಯವಿಟ್ಟು ನೀವು ಮಾಡಿಕೊಡಿ ಅನ್ನೋಂಥ ಸಂದರ್ಭದಲ್ಲಿ ಈ ನಿಮ್ಮ ಎಚ್ ಆರ್ ಡಿಪಾರ್ಟ್ಮೆಂಟ್ ಏನಿತ್ತಲ್ಲ ಸ್ನೇಹಿತರೆ, ಅದು ಈಸಿಯಾಗಿ ನಾವು ಇಲ್ಲಿ ಅವರು ಜಾಯಿಂಟ್ ಡಿಕ್ಲರೇಷನ್ ನ ಸಲ್ಲಿಸಬಹುದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ಜಾಯಿಂಟ್ ಡಿಕ್ಲರೇಷನ್ ಫಿಲ್ಲಿಂಗ್ ಅಂತ ಏನಿದೆಯಲ್ಲ, ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ನಿಮ್ಗೆ ಲೈವ್ ವಿಡಿಯೋ ಮುಖಾಂತರ ತಿಳಿಸುವ ಉದ್ದೇಶದಿಂದ ನಾನು ಇವಾಗ ಏನ್ ಮಾಡ್ತಿದ್ದೀನಿ, ಇಲ್ಲಿ ಜಾಯಿಂಟ್ ಡಿಕ್ಲರೇಷನ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ.
ಓಕೆ, ಜಾಯಿಂಟ್ ಡಿಕ್ಲರೇಷನ್ ಅನ್ನೋ ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಈ ತರಹದಂತ ಇಂಟರ್ಫೇಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಈ ತರಹದಂತ ಒಂದು ಪೇಜ್ ಓಪನ್ ಆಗುತ್ತೆ. ನೋಡ್ತಿದ್ರಲ್ಲ ಸ್ನೇಹಿತರೆ, ಜಾಯಿಂಟ್ ಡಿಕ್ಲರೇಷನ್. ಓಕೆ, ಇಲ್ಲಿ ಕಾಣ್ತಿದ್ದಿಲ್ಲ ಜಾಯಿಂಟ್ ಡಿಕ್ಲರೇಷನ್ ಅನ್ನೋ ಆಪ್ಷನ್ಸ್ ಕಾಣ್ತಿದೆ ಸ್ನೇಹಿತರೆ. ಇಲ್ಲಿ ನೋಡಿ U N number, member I D. Okay, ಇಲ್ಲಿ ನಾವು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸ್ನೇಹಿತರೆ, ಯು ಎನ್ ನಂಬರ್ ಮತ್ತೆ ಮೆಂಬರ್ I D ಅನ್ನ ನಾವು ಇಲ್ಲಿ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಎಂಪ್ಲಾಯರ್ ಪೋರ್ಟಲ್ ಒಳಗಡೆ ಯಾರ್ದು ಏನ್ ಆಧಾರ್ ಕಾರ್ಡ್ ಏನ್ ಮಿಸ್ ಮ್ಯಾಚ್ ಇದೆ ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ಯು ಎನ್ ನಂಬರ್ ಮತ್ತೆ ಆ ಮೆಂಬರ್ I ಡಿಯನ್ನ ನಾವಿಲ್ಲಿ ಎಂಟ್ರಿ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಲೈವ್ ವಿಡಿಯೋ ಮುಖಾಂತರ ನಾನು ತೋರಿಸೋದ್ರಿಂದ ನಾನು ಇವಾಗ ಲೈವ್ ಆಗಿ ಇಲ್ಲಿ ಯು ಎನ್ ನಂಬರ್ ಎಂಟ್ರಿ ಮಾಡಿ ನಿಮಗೆ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ಯು ಎನ್ ನಂಬರ್ ನಾನು ಇವಾಗ ನಿಮಗೆ ಎಂಟ್ರಿ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ಯು ಎನ್ ನಂಬರ್ ನಾನು ಇವಾಗ ಎಂಟ್ರಿ ಮಾಡಿ ಸರ್ಚ್ ಅನ್ನೋ ಆಪ್ಷನ್ಸ್ ಇದೆಯಲ್ಲ ಸ್ನೇಹಿತರೆ, ಆ ಸರ್ಚ್ ಬಟನ್ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಇಲ್ಲಿ ಸರ್ಚ್ ಮಾಡಿ ಯು ಎನ್ ನಂಬರ್ ಹಾಕಿ ನಾವು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ ನೋಡಿ, ಈ ತರ ಆದಂತ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ ಸ್ನೇಹಿತರೆ. Okay, select member I D. Okay, ಇಲ್ಲಿ ನಾವು ಮೆಂಬರ್ I ಡಿನ ಇಲ್ಲಿ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ ಯು ಎನ್ ನಂಬರ್ ಹಾಕಿ ಸರ್ಚ್ ಮಾಡಿದ ತಕ್ಷಣ ಈ ತರ ಆದಂತ ಒಂದು ಮೆಂಬರ್ I D ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಓಕೆ, ಆ ಕಾಂಟ್ರಾಕ್ಟ್ಗೆ ಸಂಬಂಧಪಟ್ಟಂತ ಏನು ಮೆಂಬರ್ I D ಇದೆಯಲ್ಲ ಸ್ನೇಹಿತರೆ, ಅದು ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ಅದಾದ ನಂತರ ನೋಡಿ ಇಲ್ಲಿ ಗೆಟ್ ಡೀಟೇಲ್ಸ್ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಂತ ಸಂದರ್ಭದಲ್ಲಿ, ಓಕೆ, ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ ಇಲ್ಲಿ update details. Okay, number one ಏನಿದೆಲ್ಲ ಸ್ನೇಹಿತರಲ್ಲಿ ಅಪ್ಡೇಟ್ ಡೀಟೇಲ್ಸ್ ಮತ್ತೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮತ್ತೆ ಪ್ರಿವ್ಯೂ ಸಬ್ಮಿಟ್ ಅಪ್ಲಿಕೇಶನ್ಸ್. ಓಕೆ, ನೋಡಿ ಸ್ನೇಹಿತರೆ, ನಾನಿಲ್ಲಿ ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಏನೇನು ಕರಪ್ಷನ್ ಮಾಡ್ಬೋದು ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿ ಅವೈಲಬಲ್ ಇದೆ ಸ್ನೇಹಿತರೆ. Okay, name, date of birth, father name, okay, ಈ ತರ ಆದಂತ ಬದಲಾವಣೆಗಳನ್ನ ಪ್ರತಿಯೊಂದು ಇ ಪಿ ಎಫ್ಗೆ ಸಂಬಂಧಿಸಿದ ಆಧಾರ್ ಕೆ ವೈ ಸಿ ಮತ್ತೆ ಆಧಾರ್ ಸೇವೆ ಕೆ ವೈ ಸಿಗೆ ಸಂಬಂಧಪಟ್ಟಂತ ಡೀಟೇಲ್ಸ್ ಗಳನ್ನ ಎಂಪ್ಲಾಯರ್ ಪೋರ್ಟಲ್ ಮುಖಾಂತರನೇ. ಓಕೆ, ಎಂಪ್ಲಾಯರ್ ಪೋರ್ಟಲ್ ಎಂಪ್ಲಾಯರ್ ಪೋರ್ಟಲ್ ಒಳಗಡೆನೆ ನಾನು ಯಾಕಪ್ಪ ಚೇಂಜಸ್ ಮಾಡ್ಬೇಕಂತ ಹೇಳಿ ತೋರಿಸ್ತಿದ್ದೀನಿ ಅಂದ್ರೆ ಸ್ನೇಹಿತರೆ, ನೀವು ಅನ್ಕೊಂತಿರ್ಬೋದು, ನೀವು ಎಂಪ್ಲಾಯರ್ನ ಇದಕ್ಕಿಂತ ಮುಂಚೆ ವಿಚಾರಿಸಿರ್ಬೋದು, ಸರ್ ನಂದು ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟಂತೆ ಪ್ರಾಬ್ಲಮ್ ಆಗಿದೆ ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಹಾರ್ಡ್ ಕಾಪಿಗಳನ್ನು ಕೊಡುವಂತ ಸಂದರ್ಭದಲ್ಲಿ ಏನ್ ಹೇಳ್ತೀವಿ ಸ್ನೇಹಿತರೆ, ಅವರಿಗೆ ಗೊತ್ತಾಗದಂತ ಸಂದರ್ಭದಲ್ಲಿ ನಿಮ್ಗೆ ಯಾವ ತರ ನಿಮಗೆ ಜಾಯಿಂಟ್ ಡಿಕ್ಲರೇಷನ್ ಫಿಲ್ಅಪ್ ಮಾಡಿಕೊಡ್ಬೇಕು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ತಗೊಂಬರಿ, ನಾನು ಅದೇ ತರ ನೋಡಿ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಎಷ್ಟೋ ಎಂಪ್ಲಾಯರ್ಗಳು ನನ್ನ ಜೊತೆ ಮಾತಾಡಿದ್ದು ಉದಾಹರಣೆ ಇದೆ ಸ್ನೇಹಿತರೆ.
ಸ್ನೇಹಿತರೆ.
ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಸ್ನೇಹಿತರೆ, ನಿಮಗೆಲ್ಲ ಈ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟಂತೆ, ಓಕೆ, ನಿಮಗೆಲ್ಲ ಆಧಾರ್ ಕೆ ವೈ ಸಿಗೆ ಸಂಬಂಧಪಟ್ಟಂತೆ ಪ್ರಾಬ್ಲಮ್ಗಳಾಗಿದ್ರೆ ಈ ವಿಡಿಯೋ ಲಿಂಕ್ನ ನಿಮ್ಮ ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ ಶೇರ್ ಮಾಡ್ಬೋದು ಸ್ನೇಹಿತರೆ. ಓಕೆ, ನಾನು ಹೇಳ್ತಕ್ಕಂಥ ಮಾಹಿತಿ ಏನಿದೆಯಲ್ಲ ನಿಮಗೂ ಹೆಲ್ಪ್ ಆಗುತ್ತೆ ಮತ್ತೆ ಎಂಪ್ಲಾಯರ್ ಕೂಡ ಹೆಲ್ಪ್ ಆಗುತ್ತೆ. ಯಾವ ತರ ಅಂದ್ರೆ ಅವರಿಗೆ ಕೆಲವೊಂದು ಎಂಪ್ಲಾಯರ್ಸ್ಗೆ ಗೊತ್ತಿರಲ್ಲ. ಓಕೆ, ಕೆಲವೊಂದು ಜನಕ್ಕೆ ಗೊತ್ತಿರುತ್ತೆ ಎಜುಕೇಟೆಡ್ಗೆ, ಕೆಲವೊಂದು ಜನಕ್ಕೆ ಅವೆಲ್ಲ ಗೊತ್ತಿರಲ್ಲ, ಇದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳ. ಅಂತ ಸಂದರ್ಭದಾಗ ಈ ವಿಡಿಯೋನ ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ ನೀವು ಶೇರ್ ಮಾಡಿದ್ದಾಗಿರ್ಬ ಶೇರ್ ಮಾಡಿದಾಗಿದ್ದಲ್ಲಿ ನಿಮಗೆ ನಿಮ್ಮ ಆಧಾರ್ ಕೆ ವೈ ಸಿಯನ್ನ ಅಪ್ಡೇಟ್ ಮಾಡೋಕ್ಕೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ, ಅದು ನಿಮಗೂ ಕೂಡ ಬೆನಿಫಿಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಇದನ್ನ ಈ ಎಂಪ್ಲಾಯರ್ ಪೋರ್ಟಲ್ ಒಳಗಡೆ ಬಂದಿರತಕ್ಕಂಥ ಮಾಹಿತಿಯನ್ನ ಲೈವ್ ವಿಡಿಯೋದ ಮುಖಾಂತರ ತೋರಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಪಟ್ಟ ಏನಾಗಿತ್ತು ಅಂದ್ರೆ, ಯಾದಗಿರಿಯಿಂದ ಒಂದು ಹುಡುಗ ಓಕೆ ಬೆಂಗಳೂರಿಗೆ ಬಸ್ ಅಲ್ಲ ಟ್ರೈನ್ ಮುಖಾಂತರ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಈ ತರ ಬಂದಂತ ಆಪ್ಷನ್ಸ್ ಏನು ಗೊತ್ತಾಗಿದ್ದಿಲ್ಲ ಸ್ನೇಹಿತರೆ, ಅಥವಾ ಅವ್ರಿಗೆ ಐಡಿಯಾ ಇದ್ದಿಲ್ಲ. ಸರ್ ಹಾರ್ಡ್ ಕಾಪಿ ಕೊಡ್ಬೇಕೇನಂತ ಕೇಳಿದಂತ ಸಂದರ್ಭದಲ್ಲಿ ನಾನು ಅವರಿಗೆ ತಿಳಿಸಿದೆ, ಸರ್ ಈ ತರ ನ್ಯೂ ಸರ್ಕಲ್ ಅಂದ್ರೆ ನೀವು ಅಪ್ಡೇಟ್ ಬಂದಿದೆ, ಅದನ್ನ ನೀವು ಈ ತರ ಅಪ್ಡೇಟ್ ಮಾಡಿದಂತ ಸಂದರ್ಭದಲ್ಲಿ ನೀವು ಈ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಆನ್ಲೈನ್ ನಲ್ಲಿ ಸಬ್ಮಿಟ್ ಮಾಡಬಹುದು ಅಂತ ಸಂದರ್ಭದಲ್ಲಿ ತಿಳಿಸಿದಂತ ಸಂದರ್ಭದಲ್ಲಿ ಸ್ನೇಹಿತರೆ ಅವರು ಪ್ರೊಸೆಸ್ ನ ಫಾಲೋ ಮಾಡಿ ಮತ್ತೆ ನನ್ನ ಜೊತೆ ಫೋನ್ ಕಾಂಟ್ಯಾಕ್ಟ್ ನಲ್ಲಿ ಸಂಪರ್ಕ ಮಾಡಿ ಸ್ನೇಹ ಸ್ನೇಹಿತರೆ, ಸರ್ ನೀವು ಹೇಳಿದಂತ ಮಾಹಿತಿ ಕರೆಕ್ಟ್ ಆಗಿದೆ, ನಾನು ಆನ್ಲೈನ್ ಮುಖಾಂತರ ಓಕೆ ಜಾಯಿಂಟ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀನಿ ನೋಡಿ ಸರ್, ನೀವು ಒನ್ ಟೈಮ್ ಚೆಕ್ ಮಾಡಿ ಅಂತೇಳಿ ಸ್ಕ್ರೀನ್ ಶಾಟ್ ನ ಕಳಿಸಿದಂತ ಉದಾಹರಣೆ ಇದೆ ಸ್ನೇಹಿತರೆ. ಸ್ನೇಹಿತರೆ ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ಹೆಲ್ಪ್ ಆಗಲಿ ಮತ್ತೆ ನಿಮಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗೊಂದಲದ ಗೊಂದಲಗಳಿದ್ದಲ್ಲಿ ಈ ವಿಡಿಯೋನ ನಿಮ್ಮ ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ ಶೇರ್ ಮಾಡಿ ಈ ಮಾಹಿತಿಯನ್ನ ಅವರು ತಿಳ್ಕೊಂಡಂತ ಸಂದರ್ಭದಲ್ಲಿ ನಿಮಗೆ ಸಂಬಂಧಪಟ್ಟ ಆಧಾರ್ ಕೆ ವೈ ಸಿಯನ್ನ ಅವರೇ ಖುದ್ದಾಗಿ ಅಪ್ಡೇಟ್ ಮಾಡುವ ಮೂಲಕ ನಿಮ್ಮ ಸಮಸ್ಯೆಯನ್ನ ಇತ್ಯರ್ಥ ಮಾಡಿಕೊಳ್ಬಹುದು ಎಂಬ ಉದ್ದೇಶದಿಂದ ನಾನು ಈ ತರ ಆದಂತ ಒಂದು ವಿಡಿಯೋನ ಆ ನಿಮ್ಗೋಸ್ಕರ ಸಲ್ಲಿಸಿದ್ದೀನಿ ಸ್ನೇಹಿತರೆ. ಅರ್ಥ ಆಯ್ತಾ ಸ್ನೇಹಿತರೆ? ದಯವಿಟ್ಟು ನನ್ನ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಇ ಪಿ ಎಫ್ಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇಲ್ಲಿ ಕಾಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಾಮೆಂಟ್ ಮಾಡಿ ಸ್ನೇಹಿತರೆ. ನನ್ನ ಕಡೆಯಿಂದ ಆದಂತ ಅಂದ್ರೆ ಅತಿ ಬೇಗ ನಿಮ್ಗೆ ಅದಕ್ಕೆ ರಿಪ್ಲೈ ಕೊಡೋಕೆ ನಾನು ಪ್ರಯತ್ನಿಸ್ತಿದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ ಸ್ನೇಹಿತರೆ. ಶುಭೋದಯ, ಶುಭ ದಿನ.